ಇಡಿಯವರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಲಿ ಅಂತ ನಮ್ಮ ಒಂದು ಆಗ್ರಹ. ಅದು ರಾಜಕೀಯವಾಗಿ ಒತ್ತಡಗಳಿಂದ ಇದಾಗಬಾರ್ದು. ತಪ್ಪಿಸ್ತೇ ಯಾರಿದ್ದಾರೆ ಅವ್ರ ಶಿಕ್ಷೆ ಆಗೇ ಆಗ್ತದೆ. ಅವ್ರ ಅಧಿಕಾರಿಗಳಿಗೆ ಯಾರಿರಲಿ, ನಾಗೇಂದ್ರ ಪಾತ್ರದಲ್ಲಿ ಇದೇನೋ ಇರಬಹುದು, ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು, ರಾಜಕೀಯ ನಿರ್ಧಾರ ಆಗಬಾರ್ದು.
SIT ಹೊರತಾಗಿಯೂ ಇಡಿ ಬರೋ ಅವಶ್ಯಕತೆ ಇತ್ತಾ?
ಬೇರೆ ರಾಜ್ಯಗಳ ಒಂದು ಇದರಿಂದ ಇಡೀ ಎಂಟರ್ ಆಗಿರ್ಬೋದು. ಬಟ್ SIT ಮೇಲೆ ನಮಗೆ ಸಂಪೂರ್ಣವಾದ ನಂಬಿಕೆ ಇದೆ. ಅವರು ಕೂಡ ಬೇರೆ ರಾಜ್ಯಗಳಿಂದ ಕೂಡ ಅವರು ತನಿಖೆ ಮಾಡ್ತಾ ಇದ್ದಾರೆ. ನಮ್ದಿಷ್ಟೇ ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು, ಯಾರು ತಪ್ಪಿಸಿದ ಶಿಕ್ಷೆ ಆಗಲಿ. ಇದು ನಿರಪರಾಧಿಯಾಗಿದ್ದರೆ, ಯಾರಿಗೆ ಸಾಕ್ಷಿ ಇಲ್ಲ, ಸುಮ್ಮನೆ ಅವ್ರನ್ನ ಷಡ್ಯಂತ್ರ ಇದ್ದರೆ ಅದನ್ನ ಬಳಸ್ಕೊಂಡು ದುರುಪಯೋಗ ಆಗುವಂಥ ಕೆಲಸ ಆಗಬಾರ್ದು. ರಾಜಕೀಯ ಒತ್ತಡದಿಂದ ಯಾವುದೇ ಕೆಲಸ ಆಗಬಾರ್ದು.
ಸರ್, ಈಗ ಬಸವರಾಜ ರಾಯರೆಡ್ಡಿ ಅವರು ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಏನಾದ್ರು ಆಗ್ತಾ ಇಲ್ಲ.
ಹಣನೇ ಇಲ್ಲ.
ಅಂಥದ್ದು ಯಾವುದೂ ಇಲ್ಲ. ಅದೇನಾದ್ರು ಬಸವರಾಜ ರಾಯರೆಡ್ಡಿ ಅವ್ರನ್ನ ಮುಖ್ಯಮಂತ್ರಿಗಳಿಗೆ ನಾನು ನಿನ್ನೆ ಹೇಳಿದ್ದೀನಿ, ನಾನೆಲ್ಲ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ ಅಷ್ಟೇ.
ಸರ್, ಯತ್ನಾಳ್ ಅವ್ರನ್ನ ನಿರ್ಮಲಾ ಸೀತಾರಾಮನ್ ಅವರು ಭೇಟಿಯಾಗಿ ಗ್ಯಾರಂಟಿ ಯೋಜನೆಗಳಿಂದ ಯಾರೇ ಕೆಲಸಗಳು ಆಗ್ತಾ ಇಲ್ಲ, ಇದ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಅವರು ಸಕಾರಾತ್ಮಕವಾಗಿ ಸ್ಪಂದನೆ ನೀಡಿದ್ದಾರೆ ಅಂತೇಳಿ ಯತ್ನಾಳ್ ಅವರು ಟ್ವೀಟ್ ಮಾಡಿದ್ದಾರೆ.
ನಮ್ಮ ರಾಜ್ಯ ಸರ್ಕಾರದ ಯತ್ನಾಳ್ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಶಾಸಕರು, ನಮ್ಮ ರಾಜ್ಯ ಸರ್ಕಾರ ಏನು ಮಾಡಬೇಕು ಅದು ನಮ್ಮ ರಾಜ್ಯ ಸರ್ಕಾರ ಮಾಡ್ತಾರೆ. ಕೇಂದ್ರದಿಂದ ಮೊದಲು ಯತ್ನಾಳ್ ಅವ್ರು ಹೇಳಿ ಕೇಂದ್ರದಿಂದ ಹಣ ಬರಬೇಕು, GST ನಮ್ಮ ಪಾಲು. ಒಂದ್ಸಲ ಕೋರ್ಟ್ನಲ್ಲಿ ಹೋಗಿ ನಾವು ನಮ್ಮ ಹಣ ಪಡ್ಕೊಳ್ಳುವಂಥ ಪರಿಸ್ಥಿತಿ ಬಂತು. ಸುಪ್ರೀಂ ಕೋರ್ಟ್ನಲ್ಲಿ ಬರ ಪರಿಹಾರ ದುಡ್ಡು ಕೊಡಲಿಲ್ಲ, ಅದನ್ನು ಕೇಳಿಕ್ಕಿಂತ ಕಡಿಮೆ ಕೊಟ್ಟರು.
ಅದು ಪೂರ್ತಿ ಕಡಿಮೆ ಕೊಡಿ ಸರ್, ಕೇಳಿದ್ರಿಂದ.
ನಮ್ಗೆ ಬರ್ಬೇಕಾಗಿದ್ದ ಅನುದಾನ, ಹೆಚ್ಚಿನ ಅನುದಾನ ಈಗ ಹೆಂಗಿನ ನಾಳೆ ಚಂದ್ರಬಾಬು ನಾಯ್ಡು ಅವರು, ನಿಮ್ಮ ಇವರು ಯಾರು ಒಬ್ಬೊಬ್ಬರು ನಿತೀಶ್ ಕುಮಾರ್ ಅವರು ಎಲ್ಲರೂ ಹೋಗಿ ಕೇಳ್ತಾರಲ್ಲ, ಆ ಥರ ಯತ್ನಾಳ್ ಅವರು ಒತ್ತಡ ಮಾಡಿ ನಮ್ಮ ರಾಜ್ಯಕ್ಕೂ ಹೆಚ್ಚಿನ ಹಣ ಕೊಟ್ಬಿಟ್ಟು ಹೇಳ್ರು. ಅವ್ರಿಗೆ ಅಕ್ಕಿ ಕೊಡ್ಲಿಲ್ಲ, ಹಿಂದೆ ಹರಾಜು ಮಾಡಿದ್ರು ಅಕ್ಕಿಯನ್ನ, ದುಡ್ಡು ಕೊಟ್ಮೇಲೆ ಅಕ್ಕಿ ಕೊಡ್ಲಿಲ್ಲ. ಇದಕ್ಕೆಲ್ಲ ಯತ್ನಾಳ್ ಉತ್ತರ ಕೊಡ್ಲಿ.
ಅಲ್ಲ ಸರ್, ಕನ್ನಡ ಗ್ಯಾರಂಟಿ ಯೋಜನೆಗಳಿಂದ ದುಡ್ಡಿಲ್ಲ. ಯಾಕಂದ್ರೆ ಫೈನಾನ್ಸ್ ಕೂಡ ಅವರ ಸಲಹೆಗಾರ ಆಗಿದ್ದಕ್ಕಾಗಿ ಅವ್ರ ಹೇಳಿಕೆ ಒಂದು ಈಗ ಬಲವಾಗಿ
ನೋಡಿ, ಅಂಥದ್ದು ಯಾವುದೂ ಇಲ್ಲ. ಅದೇನೇ ಇದ್ರು ಕೂಡ ಮುಖ್ಯಮಂತ್ರಿಗಳಿಗೆ ಅವರು ಎಲ್ಲಿ ಅವ್ರಿಗೆ ಹಾಗೆ ಅವ್ರು ಏನು ಹೇಳಿದ್ರು ನಾವು ಪೂರ್ತಿ ಸ್ಟೇಟ್ಮೆಂಟ್ ನೋಡಿಲ್ಲ, ಸುಮ್ಮನೆ ಯಾಕೆ ಮಾತಾಡಬೇಕು. ಅದು ಯಾವ ರೀತಿ ಹೇಳಿದಾರೆ, ಏನು ಹೇಳಿದಾರೆ ಅದನ್ನ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾರೆ.
ಅಂದ್ರೆ ಯಾವುದೇ ಕೂಡ ಗ್ಯಾರಂಟಿಗಳು ಇದಾಗಿಲ್ಲ. ನಮ್ಮಲ್ಲಿ ಮಾತ್ರ ಕೆರೆಗೇನು ಅಭಿವೃದ್ಧಿಗೆ ಒಂದು ಬಂದ್ರೆ ನಾನೇ ಒಬ್ಬನೇ ಅದು ಸಲಹೆಗಾರ, ನಂಗೆಲ್ಲ ಗೊತ್ತಿದೆ. ನಾನೇ ಒಬ್ಬನೇ ಈ ಕೆರೆಗೆ ಅಂತಂದ್ರೆ ಇದು ಒಂದೇ ಇದು ಮಾಡೋದ್ರಾಗ ನಂಗೆ ನಾ ಅಲ್ಲಿದ್ರೆ ಇಷ್ಟೆಲ್ಲ ಆಗಿ ಕಷ್ಟಪಟ್ಟು ತೊಗೊಂಡ್ಬಂದಿದ್ದೀನಿ ಅಂತ ಕೆರೆ ಅಭಿವೃದ್ಧಿಗೆ ದುಡ್ಡು ತಗೊಂಡು ಬೇರೆ ಎದಕ್ಕೂ ಅಭಿವೃದ್ಧಿಗೆ ದುಡ್ಡಿಲ್ಲ ಅಂತ.
ಹೌದಾ, ನೋಡೋಣ, ನಾನು ಅದನ್ನ ಮುಖ್ಯಮಂತ್ರಿಗಳು ಮಾತಾಡ್ತಾರೆ.
ಎಸ್.
ಸರ್, ಈಗ ನಾಗೇಂದ್ರ ಅವ್ರ ಪ್ರಕರಣ ಅಲ್ಲ, ತೆಲಂಗಾಣಕ್ಕೂ ಇಲ್ಲಿಗೂ ಸಂಬಂಧ ಕೊಡ್ತಾರೆ ಯತ್ನಾಳ್ ಇಲ್ಲಿ.
ಮುಗಿತಲ್ಲ ಹೇಳಿದ್ರೆ ನಾನು ಅದಕ್ಕೆ ಹೇಳ್ತಾರಲ್ಲ, ಅದು ಅದಕ್ಕೆ ಮೋಸ್ಟ್ಲಿ ಇಡೀ ಹತ್ರ ಆಗಿರ್ಬೋದು, ನಿಮ್ಮ ಪಾರ್ಟಿ ಸ್ಟೇಟ್ ಆಗಿರ್ತಾರೆ.
ಸರ್
ಅವ್ರು ಒಬ್ಬ ಈಗ ನಾಗೇಂದ್ರ ತಪ್ಪಿಸ್ತರು ಅಲ್ಲ ಅನ್ನೋದು ಅವ್ರದ್ದು ಇನ್ವಾಲ್ವ್ ಆಗಿದ್ದಾರೆ, ಎಲ್ಲ ನಿಷ್ಪಕ್ಷಪಾತವಾಗಿ ರಾಜಕೀಯ ಒತ್ತಡದಿಂದ ಆಗೋದು ಬೇಡ ಅಷ್ಟೇ.
ರಾಜ್ಯ ಸರ್ಕಾರ ಸರ್, ಈಗ ಮೂಡಾ ಪ್ರಕರಣದಲ್ಲಿ ಬೆಂಗಳೂರು
ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಮುಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳು ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಅಲೋಕೇಶನ್ ಆಗಿತ್ತು, ಅವರೇ ರೂಲ್ಸ್ ಫ್ರೇಮ್ ಮಾಡಿದ್ದಾರೆ, ಎಲ್ಲನೂ ಕೂಡ ಈ ಸ್ಕೀಮ್ ತಂದಿದ್ದು ಅದರ ಪ್ರಕಾರ ಮಾಡಿದ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಇದನ್ನು ಕಾಂಗ್ರೆಸ್ನವರು ಯಾರೋ ಹೊರಗಡೆ ತೆಗೆದಿದ್ದಾರೆ, Siddaramaiah ಅವರು ಮುಜುಗರ ಉಂಟು ಮಾಡಲಿಕ್ಕೆ ಅವ್ರ ನೀ ಕೆಟ್ಟ.
ಸುಮ್ಮನೆ ಅದಕ್ಕೆ ಇದೆಲ್ಲ ಬೆಂಕಿ ಹಚ್ಚು ಕೆಲಸ ಇದನ್ನ ಬಿಟ್ಬಿಟ್ಟಿದೆ.
ಸರ್, ಈಗ ಮಧುಸೂದನ್ ಮಿಸ್ತ್ರಿ ಅವರು ಬಂದು ನಿನ್ನೆ ಸಭೆಯನ್ನು ಮಾಡಿದ್ರು, ಎಲ್ಲರ ಅಭಿಪ್ರಾಯ ವ್ಯಕ್ತಪಡಿಸಿದ್ರು.
ಸರ್ ಈಗ ಲೋಕಸಭಾ
ನಾವು ಅಭಿಪ್ರಾಯ ಕೊಟ್ಟಿದ್ದೀವಿ,
ಜಿಲ್ಲಾವಾರು ಸೋಲಿಕ್ಕೆ ಕಾರಣಗಳು
ಎಲ್ಲ ಕೊಟ್ಟಿದ್ದೀವಿ, ಅಲ್ಲಿ ಪಕ್ಷದಿಂದ ಕೊಟ್ಟಿದ್ವಿ, ಜಿಲ್ಲಾವಾರು ಕೊಟ್ಟಿದ್ವಿ, ರಾಜ್ಯದಲ್ಲಿಯೂ ಕೊಟ್ಟಿದ್ವಿ. ಏನೇನು ಕಾರಣ ಅಂತ ಅದೆಲ್ಲನೂ ಕ್ರೋಢೀಕರಿಸಿ ಎಲ್ಲರ ಅಭಿಪ್ರಾಯಗಳು ಕೂಡಿಸಿ ಮುಂದೆ ಮುಂದೆ ಯಾವ ರೀತಿ ನಾವು ಪಕ್ಷವನ್ನ ಮುನ್ನಡೆಸಬೇಕು, ಶಕ್ತಿ ತುಂಬಬೇಕು, ಮುಂದಿನ ಚುನಾವಣೆಗೆ ಎದುರಿಸಬೇಕು ಅಂತೇಳಿ ನಿರ್ಣಯ ಆಗ್ತದೆ.
ಸರಿ
ಮನೋಹರ್ ಐನಾಪುರ ಅವರು ಏನೋ ವಿರುದ್ಧ ಇದ್ದಾರೆ.
ಸರ್ ಈಗ
ಆ ಮನೋಹರ ಐನಾಪುರ ಎಂದೂ ಒಂದು ದಿವಸ ಕಾಂಗ್ರೆಸ್, ಎಲ್ಲಿ ಯಾವ ಕಾಂಗ್ರೆಸ್ ಮನೋಹರ ಐನಾಪುರ ಎಲ್ಲ ಪಕ್ಷದ ಓಡಾಡ್ತಾರೆ ನಮ್ಮ ಮನೋಹರ ಐನಾಪುರ.
ಎಲ್ಲ ಪಕ್ಷ ಓಡಾಡ್ತಾರೆ.
ಅವನು ಅವಾಗ ಕಾಂಗ್ರೆಸ್ ಪಕ್ಷದ ಬಂದು ಸೇರಿಕೊಂಡು ತಗೋಬೇಡ ಅಂತ ಹೇಳಿದ್ದೆ ನಾನು. ಒಂದು ದಿವಸ ನಾವು ರಾಜ ರಿಲೇಷನ್ ತೆಗೆದ, ಯಾವಾಗಲೂ ಎಂಟಿ ಪಾರ್ಟಿನೇ ಒಂದು ತಿಕ್ಕೊಂಡಾಗ ನಮ್ಮ ಕಬ್ಜೆ ಉಟ್ಕೊಂಡು ನೋಡ್ಕೊಂಡು ಬಂದ, ಅಲ್ಲಿಂದ ಉಟ್ಕೊಂಡು ಬಂದಿದ್ದಾನೆ. ಅವ್ನಿಗೆ ಯಾರು ಅಭಿಪ್ರಾಯ ಮಾಡ್ತಾರೆ?
ಸರ್ ಈಗ
ಆ ರಾಜ ಸ್ವತಃ ರಾಜೀವ್ ಅಭ್ಯರ್ಥಿ ಇದ್ದಾರೆ, ಅವ್ರು ಯಾರು ಚುನಾವಣೆ ಏನ್ ಮಾಡಿದ್ದಾರೆ ನಿಮಗೂ ಗೊತ್ತಿದೆ, ಎಷ್ಟು ಇದರಿಂದ ಎಲ್ಲರೂ ಪಾಪ ಕೆಲಸ ಮಾಡಿದ್ದಾರೆ. ಚುನಾವಣೆ ಸೋಲುಗಳನ್ನ ಒಪ್ಕೋಬೇಕು. ಇಡೀ ಜಗತ್ತಿಗೆ ಎಲ್ಲರಿಗೂ ಕೂಡ ಗೊತ್ತಿದೆ, ಮುಖ್ಯಮಂತ್ರಿ ಗೊತ್ತಿದೆ, ಕೆಪಿಸಿ ಅಧ್ಯಕ್ಷ ಗೊತ್ತಿದೆ, AICC ಪ್ರಧಾನ ಕಾರ್ಯದರ್ಶಿ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ ಎಷ್ಟು ಸೀರಿಯಸ್ ಆಗಿ ಎಲ್ಲರೂ ಕೂಡ ಎಲೆಕ್ಷನ್ ಮಾಡಿದ್ದಾರೆ. ಇನ್ನೇನೋ ಒಂದು ಇದರಿಂದ ಒಂದು ನಮಗೆ ಸೋಲಾಗಿದೆ ಮತ್ತೆ ಬೇರೆ. ಅಲ್ಲಿ ಐನಾಪುರ ಅಂತವರು ಮಿಸ್ಯೂಸ್ ಗಿರಾಕಿದ್ರು.
ಸರ್ ಈಗ ಲೋಕಸಭಾ ಚುನಾವಣೆ ಬಳಿಕ ಸಚಿವ ಸಂಪುಟ ಪುನಾರಚನೆ ಅಂತ ಕೇಳಿ ಬರ್ತಾ ಇತ್ತು, ಆಗ್ಬೋದಾ ಅಥವಾ?
ಇವತ್ತು ಹಂತದಲ್ಲಿ ಇಲ್ಲ, ಪಕ್ಷ ನಿರ್ಧಾರ ಮಾಡ್ತದೆ.
Yes, thank.